ಅವನು ಮುಂದೆ ಹೋಯ್ತಂತದ್ದು ಜಿಂಕೆ ಅವನು ಬೇಡು ಬಂದ ಏನು ಸ್ವಾಮಿ ಇಲ್ಲಿ ಜಿಂಕೆ ಓತ ಅಂತ ಕೇಳಿದ ಇವನು ಹೇಳಿ ಕೇಳಿ ಸನ್ಯಾಸಿ ಅವನಂದ ಈ ಓತು ಅಂತ ಹೇಳಿಬಿಟ್ರೆ ಕೊಂದುಬಿಡ್ತಾನೆ ಆ ಕೊಂದು ಪಾಪ ನನಗೆ ಬಂದ್ಬಿಡುತ್ತೆ ಇಲ್ಲ ಅಂತೇಳಿದರೆ ಸುಳ್ಳು ಹೇಳಿದ ಪಾಪನೂ ಬರುತ್ತೆ ನನಗೆ ಏನು ಮಾಡೋದು ಅಂತ ಯೋಚನೆ ಮಾಡಿದ್ದಂತ ಅವನು ಆಮೇಲೆ ಮತ್ತೆ ಅವನ ಆಶೆ ಕೇಳಿ ಓದಿ ಒಂದು ಹೇಳ್ರಿ ಇದ್ರಿ ಸ್ವಾಮಿ ಇಲ್ಲೇ ಓತಲ್ಲ ಅದಕ್ಕೆ ಅವ್ನು ಸನ್ಯಾಸ ಹೇಳಿದ್ ಯಾವುದು ನೋಡ್ತು ಅದಕ್ಕೆ ಮಾತಾಡೋಕ್ಕೆ ಬರಲ್ಲ ಯಾವುದು ಮಾತಾಡ್ತು ಅದು ನೋಡಲಿಲ್ಲ ಏನು ಮಾಡಪ್ಪ ನಾನು ಕಣ್ಣು ನೋಡ್ತು ನಿನಗೆ ಕಣ್ಣೇ ಹೇಳಬೇಕು ಓತು ಅಂತ ಅದು ಮಾತಾಡಲ್ಲ ಆದರೆ ನ್ಯಾಯಾಲಿಗೆ ಮಾತಾಡುತ್ತೆ ಅದು ನೋಡಲಿಲ್ಲ ನಾನು ಏನು ಅಂತ ಹಂಗೆ ಈ ರಾಜಕಾರಣಿ ಹೇಳ್ಬೇಕಾದ್ರೆ ನಾವು ವಿಚಾರ ಹೇಳ್ಬೇಕಾದ್ರಲ್ಲಿ ಇಪ್ಪತ್ತು ಹಿಂದೆ ಮುಂದೆ ಹೇಳಿದ್ದು ನಾನು ಇಪ್ಪತ್ತು ಹಿಂದೆ ಮಹಾಭಾರತ ಸನ್ನಿವೇಶ ತಗೊಂಡು ವೀರನಾಗಿರ್ತಕ್ಕಂಥ ಅಭಿಮನ್ಯುವನ್ನು ಕಾರಣ ಎಲ್ಲ ಸೇರಿ ಆ ಬಿಲ್ಲಿನ ದಾನವನ್ನು ಕಟ್ ಮಾಡಿ ಅವನು ಮೋಸದಲ್ಲಿ ಕೊಲ್ತಾರೆ ಎಂದು அல்லூ மஹாபாரி கிருஷ்ண எந்த அந்த பீமி ந்தோதன் சோத இல்ல துரியோதன் ெல் தானே பீமி சோல் தானே ಇದನ್ನು ಅವತ್ತು ಹೇಳಿದ್ದೆ ಅವ್ರನ್ನಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಬದಲಾವಣೆ ಆಗೈತೆ ಆಗತ್ತೆ ಸಿಎಂ ಬದಲಾವಣೆ ಆಗತ್ತೆ ಅಭಿಮನ್ಯವನ್ನ ಕತ್ತರಿಸ್ತಾರೆ ಅಂತ ಸಿಎಂ ಬದಲಾವಣೆ ಸದ್ಯಕ್ಕೆ ತೊಂದರೆ ಕಾಣ್ತಾ ಇಲ್ಲ ಮುಂದೆ ತೊಂದರೆ ಇದೆ ಸನ್ಯಾಸಿ ಕತೆ ನಮ್ಮನ್ನು ಅಡ್ಡಾಡ್ದಾಗ ಮಾಡ್ಬಿಡ್ತೀರ ಆಮೇಲೆ ನನ್ನ ಪಾರ್ಲಿಮೆಂಟ್ ಕೇಳಿರು ಧಾರವಾಡದಲ್ಲಿ ವರ್ಷದಿಂದ ನಮ್ಮ ಊರಿಗೆ ಬಿಟ್ಸಲ್ಲಪ್ಪ ಹೇಳ್ಬಿಟ್ಟು ನಾನು ಇದನ್ನ ಯಾಕೆಂದ್ರೆ ಈಗ ಈ ಜನರು ಇದೆಲ್ಲವನ್ನ ಒಂದು ಮನಶಾಂತಿಯಿಂದ ತಗೊಳ್ತಾ ಇಲ್ಲ ದ್ವೇಷ ಭಾವಸಿ ಅಂತ ತಗೊಳ್ತಾ ಇದ್ದಾರೆ ಮತ ಮತ ಅಂದ್ರೆ ಒಪ್ಪಿಗೆ ಅಂತ ಮತ ನೀಡು ಒಪ್ಪಿಗೆ ಆತ್ಮಸಾಕ್ಷಿಯಾಗಿ ನಿಮ್ಮ ಮತವನ್ನು ನೀವು ದಾನ ಮಾಡಿ ದಾನ ಮತ ದಾನ ದಾನ ಮಾಡ್ತಾ ಇಲ್ಲ ಪರ್ಚೇಸ್ ಮಾ ಇದ್ದಾರೆ ಅವರು ಹೇಳ ಹೀಗಾಗಿ ರಾಷ್ಟ್ರ ರಾಜ್ಯ ರಾಜಕೀಯ ಯಾವಾಗ ಎಲ್ಲಿವರೆಗೂ ಕೂಡ ಮತ ಪರ್ಚೇಸ್ ಆಗುತ್ತೆ ಅಲ್ಲಿವರೆಗೂ ಲಾಭ ನಷ್ಟ ಇರೋದೇ ಲಾಭ ನಷ್ಟ ನಮ್ಮ ತಿಪ್ಪೇಸ್ವಾಮಿ ಬಂದು ಒಂದು ಸಮಾಚಾರ ಸ್ವಾಮಿ ಕೋಡಿಮಂಡ ಸ್ವಾಮಿ ಬಂದರು ಅವ್ರ ಶಿಷ್ಯರಾಗಿ ಬಂದರು ನಾವೆಲ್ಲ ಸಮಾಚಾರ ಪ್ರಚಾರ ನೀವು ಕೊಟ್ಟರೆ ಬಂದರು ಪೂಜೆ ಕೊಡಿರು ಹೋದ್ರಿ ವಿಚಾರ ಯಾಕೆ ಬಂದರು ಏನು ಬಂದರು ಏನು ವಿಚಾರ ಇನ್ನೊಂದಿದೆ ಬಹಳ ದೊಡ್ಡದು ಅಪಪ್ರಚಾರ ಅದು ಕಡಿಗ ಬರ್ಬೇಕದು ಅಳುಕು ಹೃದಯದವರಿಗೆ ಅಪಪ್ರಚಾರವೇ ಆಯ್ದ ಈ ಮೊದಲಿಗೆ ಅಪಪ್ರಚಾರ ಈಗ ಅದು ಬರತ್ತಿಗೆರೋ ಸತ್ಯವಾಗಿರ್ತಾರೆ ಸತ್ಯ ಮುಟ್ಟತ್ತಿಗೆ ಹಾಗೆ ಎಲ್ಲಿವರೆಗೂ ಜನರಿಗೆ ನೈಜವಾದ ಜ್ಞಾನ ತಪ್ಪು ಆಯಿತು ಅದು ಆಯುಷು ನೂರು ವರ್ಷ ಆಯ್ತು ಹಾಲಿನ ಆಯುಷು ಹನ್ನೆರಡು ಗಂಟೆ ಆದರೂ ಸಂಸ್ಕಾರ ಬಲದಿಂದ ನೂರು ಹೋಯಿತು ಹಾಗೆ ಮನುಷ್ಯ ಬೆಳೀತೀರ ಹುಟ್ತಿರ ಬದುಕ್ತೀರ ಈ ಗಿಡಮೂಲಿಕೆಗಳ ಸಂಘದಿಂದ ಈ ಗಿಡಮೂಲಿಕೆಗಳ ಉಪಯೋಗದಿಂದ ಗಿಡಮೂಲಿಕೆಗಳನ್ನು ತಾನು ಸೇವಿಸೋದ್ರಿಂದ ಸೇವಿದ್ರೆ ಅಲ್ಲ ಆ ಗಾಳಿ ತಗೊಳ್ಳೋದು ನಮ್ಮಲ್ಲಿ ಹೇಳ್ತಾರೆ ವಾಕಿಂಗ್ ಹೋಗ್ತೀವಿ ತ ಗಾಳಿ ಅಂತ ಅಲ್ಲಿ ಗಿಡಮೂಲಿ ಬರ್ತಕ್ಕಂಥ ಗಾಳಿ ಕೆಲವು ವೃಕ್ಷಗಳು ಡೈಆಕ್ಸೈಡ್ ಮತ್ತು ತಗೊಳ್ತವೆ ಆಕ್ಸಿಜನ್ನನ್ನು ಕೊಡ್ತವೆ ಆಕ್ಸಿಜನ್ ಬಿಡ್ತವೆ ಎಷ್ಟೊಂದು ಉಪಾಯಕಾರಿ ಮನುಷ್ಯನಿಗೆ ಗಿಡಗಳು ಮರಗಳು ವೃಕ್ಷಗಳು ನಾವು ಬಿಡುವಂಥ ಇಂಗಾ ಡೈಆಕ್ಸೈಡನ್ನು ಗಿಡ ಮರ ತಗೊಂಡು ನಮಗೆ ಏನನ್ನು ಕೊಡ್ತೇವೆವೋ ಆಕ್ಸಿಜನ್ ಆಮ್ಲಜನಕವನ್ನು ಕೊಡ್ತೇವೆ ಆಮ್ಲಜನಕವೇ ಪ್ರಾಣ ನೀವು ಆಸ್ಪತ್ರೆ ಸೇರಿಕೊಳ್ತೀರ ಅಲ್ಲಿ ಡಾಕ್ಟ್ರು ನಿಮಗೆ ಐಸೇರಿಗಿಡ್ತೀವಿ ಆಕ್ಸಿಜನ್ ಹಾಕಬೇಕು ಅಂತಾರೆ ಸಿಲಿಂಡರ್ ಅಂತ ಆಕ್ಸಿಜನ್ ಸಿಲಿಂಡ್ರ್ ಹಾಕ್ತಾರೆ ಊರಿಗೆ ಒಂದು ಸಿಲಿಂಡ್ರಿಗೆ ಎಟ್ಟು ಬೆಲೆ ಎಂಟುನೂರು ರೂಪಾಯಿ ಒಂದು ದಿನ ಐ ಸಿ ಎಲ್ಲಿದ್ದರೆ ಒಂದು ದಿನ ಕೃತಕ ಆಕ್ಸಿಜನನ್ನು ಅವ್ರು ಕೊಟ್ಟರೆ ಮೂರು ಸಿಲಿಂಡ್ರ್ ಬೇಕು ಡಾಕ್ಟ್ರಿಗೆ ಕೇಳ್ರಿ ದುಡ್ಡು ಎಂಟು ಮೂರಲ್ಲಿ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ನಾನ್ನೂರು ರೂಪಾಯಿ ಆಯಿತು ಒಂದು ದಿನಕ್ಕೆ ಒಬ್ಬ ಮನುಷ್ಯ ಬದುಕಲಿಕ್ಕೆ ಇಲ್ಲಿ ದೇವರು ಫ್ರೀಯಾಗಿ ಕೊಟ್ಟಿದ್ದಾರೆ ಆಕ್ಸಿಜನನ್ನು ದೇವ್ರಿಗೆ ಎಷ್ಟು ಕೊಡ್ತೀರ ಇಲ್ಲಿ ಒಂದು ದಿನ ನೀವು ಬದುಕೋದಾದ್ರೆ ಕೃತಕ ಆಕ್ಸಿಜನ್ ತಗೊಂಡಿದೆ ಒಂದು ದಿನಕ್ಕೆ ಎರಡು ಸಾವಿರ ನಾನೂರು ಅವ್ರು ಡಾಕ್ಟ್ರು ಬಿಡೋದಿಲ್ಲ ಯಮಲೋಕದ ಬುರ ಇರೋವರು ಅವ್ರು ತಗೊಂಡು ಹೋಗಿಬಿಡ್ತಾರೆ ಸತ್ತರು ಹಂಗೆ ಹಾಕಿರ್ತಾರೆ ಬಿಲ್ ಕೊಡು ಅಂತಂತೇಳಿ ಎಂತಹ ವಿಚಿತ್ರ ಇದು ಅಲ್ಲಿ ದುಡ್ಡು ಕೊಟ್ಟು ಅನುಭವಿಸಿ ಬರೋದಕ್ಕಿಂತ ಈ ಭಗವಂತ ಕೊಟ್ಟಿರ್ತಕ್ಕಂಥ ಗಿಡಮೂಲಿಕೆಗಳು ಈ ಸಂಘ ಮಾಡಿ ಯೋಗ್ಯನ ತಿಳ್ಕೊಂಡು ಸೇವೆ ಮಾಡಿದರೆ ಅದರ ಅವಶ್ಯಕತೆ ನಮಗೆ ಬರೋದಿಲ್ಲ ನೋಡಿ ಗಿಡಮೂಲಿಕೆ ಎಂಥ ಉಪಾಯಕಾರಿ ಮನುಷ್ಯನಿಗೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಅಲ್ಲ ಕೊಡಬೇಡ್ರಿ ಇಲ್ಲಿ ಏನೂ ಕೊಡಬೇಡ್ರಿ ಪುಕ್ಷಣೆ ತಗೊಳ್ಳಿ ಹಿಂಗೆ ನಮ್ಮ ಆನಂದ ಗುರುಜಿಯವರು ನಮ್ಮ ಮುರಳಿ ಕಾಮತ್ರರು ಇವರೆಲ್ಲ ಸೇರಿ ಎಂಥ ಒಂದು ದೊಡ್ಡ ಯಾಗ ಮಾಡಿದ್ದಾರೆ ಇದು ಯಾಗ ಅನ್ನೋದಕ್ಕಿಂತ ಮನುಷ್ಯನ ಆರೋಗ್ಯದ ಗುಟ್ಟನ್ನು ಕಣ್ತರಿಸಿದ್ದಾನೆ ನೀವು ನೋಡ್ರಿ ಇಂತಿಂಥ ಭೂಮಿಯಲ್ಲಿ ಭೂಮಿಯಲ್ಲಿದ್ದಾವೆ ಇದು ಭಗವಂತ ನಮಗೋಸ್ಕರ ಕೊಟ್ಟಿದ್ದಾನೆ ಉಪಯೋಗ ಮಾಡ್ಕೊಳ್ಳಿ ತಿಳುವಳಿಕೆ ಮಾಡಿ ಅಂತೇಳಿ ಮಾಡಿರ್ತಕ್ಕಂಥದ್ದು ಹಾಗಾಗಿ ಈ ಭಾರತೀಯ ಪರಂಪರೆಯಲ್ಲಿ ಆಯುರ್ವೇದಿಕ ಆಯುರ್ವೇದ ಅದರ ಆಯೋಜಿಸ್ತಕ್ಕಂಥದ್ದು ಇವತ್ತು ಜಗತ್ತು ತಿರುಗಿ ನೋಡ್ತಾ ಇದೆ ನಮ್ಮ ಆಯುರ್ವೇದವನ್ನು ಜಗತ್ತು ತಿರುಗಿ ನೋಡ್ತಾ ಇದೆ ಏನಿದು ಗಿಡ ಮುಳಿಕೆ ಬರುವಂಥದ್ದು ನೀವು ಸಕ್ಕರೆ ಎಲ್ಲಿ ಬೆಳೀತದೆ ಕಬ್ಬಿನಲ್ಲಿ ಬೆಳೀತದೆ ಕಾಫಿಯಲ್ಲಿ ಬೆಳೀತದೆ ಗಿಡದಲ್ಲಿ ಬೆಳೀತದೆ ಹಾಲಲ್ಲಿ ಬರುತ್ತೆ ಹಸುವಿನಲ್ಲಿ ಬರುತ್ತೆ ಕಾಫಿ ಸಕ್ಕರೆ ಹಾಲು ನೀರು ಹಾಕಿ ಕಾಯಿಸಿದರೆ ಏನಾಗುತ್ತೆ ಕಾಫಿ ಆಗುತ್ತೆ ಸ್ವಾದಿಷ್ಟ ಆಗ್ತದೆ ಅನ್ನ ಎಲ್ಲಿ ಬರ್ತದೆ ಭತ್ತದಲ್ಲಿ ಬರ್ತದೆ ಮೆಣಸಿನ್ಕಾಯಲ್ಲಿ ಬರುತ್ತೆ ಬೇಳೆಯಲ್ಲಿ ಬರುತ್ತೆ ತರಕಾರಿಯಲ್ಲಿ ಬರುತ್ತೆ ಸಾಂಬಾರು ಪದಕ್ಕೆ ಬರುತ್ತೆ ಎಲ್ಲ ಗಿಡಮೂಲಿಕೆಯಲ್ಲೇ ಬರುವಂಥದ್ದು ಅದನ್ನು ಉಪಯೋಗವಾಗಿ ಮನುಷ್ಯ ಇದ್ದಾನೆ ಇದನ್ನು ಗುಟ್ಟನ್ನು ಅರ್ಥ ಮಾಡ್ಕೋಬೇಕು ಅದರಿಂದ ಈ ಗಿಡಮೂಲಿಕೆಗಳ ಪಾತ್ರ ಭಾಳ ಪವಿತ್ರವಾದದ್ದು ಮನುಕುಲಕ್ಕೆ ಮನುಷ್ಯನ